ಅಪ್ಪ ಲಕ್ಷ್ಮೀ ನರಸಿಂಹ, ನಿಮ್ಮ ದಯದಿಂದ ದಿನದಿಂದ ದಿನಕ್ಕ, ವಾರದಿಂದ ವಾರಕ್ಕ, ತಿಂಗಳದಿಂದ ತಿಂಗಳಕ್ಕ ನನ್ನ ವ್ಯಾಪಾರ ಚಲೋ ಆಕ್ಕಂತ ಹೊಂಟೈತಿ. ಹಿಂಗ ನನ್ನ ಮೇಲೆ ನಿನ್ನ ಆಶೀರ್ವಾದ ಇದ್ರ ನಿನ್ನ ದೇವಸ್ಥಾನಕ್ಕೆ ಮುಂದಿನ ವರ್ಷ ಏನಾದ್ರೂ ಕಾಣಿಕೆ ಕೊಡ್ತೀನಿ ತಂದೆ. ಮೇಡಮ್, ಹೂ ಎಲ್ಲ ಫ್ರೆಶ್ ಐತಿಲ್ರಿ? ಇದೆಷ್ಟು? ಇದು ಇದು ಅಲ್ಲ, ಬಿಡಿ ಹೂವು ಇಲ್ವಾ? ಹೆಂಗ್ ಕೆಜಿ? ಇನ್ನೂರಾ? ಕೊಡಿ ಕೊಡಿ. ಪರವಾಗಿಲ್ಲ ಬಿಡಿ, ನಾಳೆ ಕೊಡುವಂತೆ ಮೇಡಮ್.
ಏ ಬಾರೋ, ಕೊಡೆ ಐನೂರು ರೂಪಾಯಿ.
ಬೆಳಗಿಂದ ವ್ಯಾಪಾರ ಆಗಿಲ್ಲ, ಏನಿತ್ತು?
ಏ ಇವಾಗ ನೋಡಿದೀನಿ ಕೊಡಲೇ. ಗರಿ ಗರಿ ನೋಟಿಸ್ ಕೊಡ್ಲಿಲ್ವಾ?
ಇಲ್ಲ ಅಂತ ಹೇಳ್ತಿದ್ದೀನಲ್ಲ.
ನಾ ಕಣ್ಣಾರ ನೋಡಿದೀನಿ ಕೊಡೆ. ಏ ಮಡಿಕೊಂಡ್ ನಾಟಕ ಆಡ್ತೀಯಾ? ಕೊಡ್ತೀಯಾ ಇಲ್ವಾ?
ಏನು
ಆ ನಮಗೆ ಶೂ ಬೇಕಾಗಿತ್ತು.
ಸರ್? ಏನು ಸರ್, ವಾಕಿಂಗ್ ಶೂಸಾ?
ಅಲ್ಲ, ನಮಗೆ ಡೈಲಿ ಯೂಸ್ ಮಾಡೋದಕ್ಕೆ ಶೂ ಬೇಕಾಗಿತ್ತು.
ಸರಿ, ಇದು ನೋಡಿ.
ಇದೇನು ಇದೇನು ಲೆದರ್ ಚೆನ್ನಾಗಿ ಬರುತ್ತೆ ಗ್ಯಾರಂಟಿ.
ಎಷ್ಟಿದು? ಅಲ್ಲ, ಯಾವ ಚೆನ್ನಾಗಿ ಕಾಣಿಸುತ್ತೆ ನಮ್ಗೆ ಡೈಲಿ ಹಾಕೋಬೇಕು? ನೀವೇ ಒಂದು ಸಜೆಸ್ಟ್ ಮಾಡಿ.
ಇದೇ ತಗೊಳ್ಳಿ.
ಇದೇನಾ? ಓಕೆ, ನೀವು ಹೇಳಿದ್ಮೇಲೆ ಮುಗೀತು, ಇದನ್ನೇ ತಗೊಳ್ಳೋಣ. ಪ್ಯಾಕ್ ಮಾಡಿ ಹಂಗಾದ್ರೆ ಮೇಡಮ್. ನಿಮ್ಮ ಹೆಸರು?
ಸರ್ ಪಾರ್ವತಿ.
ಅಲ್ಲ, ನಿಮ್ನೆಲ್ಲೋ ನೋಡ್ದಂಗಿದೆಯಲ್ಲ, ಯಾವ ಏರಿಯಾ ನಿಮ್ದು?
ಸರ್ ಹತ್ತು.
ಓ, ಇಲ್ಲೇ ನಮ್ಮ ಏರಿಯಾನಾ?
ಹಾಂ.
ಓಹೋ, ಸ್ವಲ್ಪ ಕಮ್ಮಿ ಮಾಡ್ರಲ್ಲ. ಚೆನ್ನಾಗಿದ್ಯಾ? ಅಲ್ಲ, ಪ್ರತಿ ಸಾರಿ ನಮ್ಮ ಅಂಗಡಿ ನಿಮ್ಮ ಅಂಗಡಿಗೆ ಬರ್ತೀವಿ ನಾವು.
ಓಕೆ ಸರ್, ಅದಕ್ಕೆ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ಸರ್ ಯಾರಾದ್ರು.
ತೊಗೊಳ್ಳಿ ಸರ್, thank you. ಇದು ನಮ್ಮದು ಫೈನಾನ್ಸ್ ಇದೆ ಅಂಗಡಿ. ನಿಮ್ಗೆ ಏನಾದರೂ ಸಾಲ ಬೇಕಂದ್ರೆ, ನಿಮ್ಮ ಸ್ನೇಹಿತರಿಗೆ ಏನಾದರೂ ಬೇಕಂದ್ರೆ ಹೇಳಿ. ಬರೋಣ sir, thank you sir.
ಯಪ್ಪ ದಣಿ,
ಓ ನಮಸ್ಕಾರ ಕಮಲಮ್ಮ ಅವ್ರೆ, ಬನ್ನಿ ಕೂತ್ಕೋರಿ.
ಅಯ್ಯಪ್ಪ
ಏನೋ ಬಡವ್ರು ನೋಡ್ಕೊಂಡ್ ಬಂದ್ಬಿಟ್ರಿ.
ಯಪ್ಪ, ನಿಂತ ಒಂದ್ ಸ್ವಲ್ಪ ಕೆಲ್ಸ ಇತ್ತು,
ನಂತದ್ ಅಂತದೇನ್ ಬೇಕು ಕೆಲಸ ನನ್ನಂತಕ?
ನನಗೊಂದ್ ಸ್ವಲ್ಪ ಸಾಲ ಬೇಕಾಗಿತ್ತಪ್ಪ.
ಸಾಲ ಅಲ್ವೇ, ಮೊನ್ನೆನ ಮೂವತ್ ಸಾವಿರ ಇಸ್ಕೊಂಡು ಹೋದಿ, ಬಡ್ಡಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಸಾಹುಕಾರ ಮೆಟ್ಟು ತಗೊಂಡ್ ನನ್ನ ಹೊಡ್ಯಾಕತ್ತಾರ ನಿಮ್ಮಂತವ್ರ ಸಾಲ ಕೊಟ್ಟಾರ್ಕ.
ನಿನಗೂ ನನ್ನ ಕಷ್ಟ ಗೊತ್ತೈತಿ. ಇದು ಬಿಡಗ್ ಹಾಲಿ ನನ್ನ ಗಂಡಗ ಆಸ್ಪತ್ರೆಗೆ ಹಾಕಿ ಇವನವನು ಎಷ್ಟು ರೊಕ್ಕ ಖರ್ಚು ಮಾಡಿದ್ರು ಬದುಕವಾಲ್ದದು. ಇದ್ರ ಹೆಣಕ್ಕ ರೊಕ್ಕ ಹಾಕಕ್ಕಾಗಿಲ್ಲ.
ಅಲ್ವೇ, ನೀನು ಬಂಗಾರ ಬೆಳ್ಳಿ ಒಡವೆ ಎಲ್ಲ ಹಾಕೊಂಡಿರೋ ನೋಡಿದ್ರ ಒತ್ತಿಟ್ರ ಅದ ನಾಲ್ಕೈದು ಲಕ್ಷ ದುಡ್ಡು ಬರ್ತೈತಿ. ಮತ್ ನನ್ನಂತ ಕೇಳಕ್ ಬಂದಿಲ್ಲ ಅಂತೀನಿ.
ದಣಿ ಯಾಕೆ ಕೇಳುತ್ತೀಯಪ್ಪ ನನ್ನ? ಒರಿಜಿನಲ್ ಎಲ್ಲ ಕಳ್ಕೊಂಡ್ಬಿಟ್ಟೆನೋ, ಇವು ಡೂಪ್ಲಿಕೇಟ್ ಇವೆಲ್ಲ. ಈಗಿನ ಕಾಲದಾಗ ನೋಡಂಗಿಲ್ಲ, ಮೈ ತುಂಬಾ ಬಂಗಾರ ಹಾಕೊಂಡಿರ್ತಾರೆ ಎಲ್ಲಾರು.
ಹೌದಾ? ಹಾ ಹಾ, ಬೇಡ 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 ಬಿಡು, ನಂಬಿಕೆ ಐತಿ ನಿನ್ ಮೇಲೆ.
ಅವೇನ್ ಯಾವ ಒರಿಜಿನಲ್ ಇರಂಗಿಲ್ಲ. ಯಪ್ಪ ಇದು ತೆಗೆದು ಕೊಡ್ಲೇ ಈಗ ನಿನಗೆ? ಹ್ಮ್
ನೋಡ ಕಮಲವ್ವ, ಈಗ ಸಾಲ ಕೊಡಕ್ಕೇನು ಸಮಸ್ಯೆ ಇಲ್ಲ.
ಹ್ಮ್
ಆದ್ರ ನಮ್ಮ ಸಾವ್ಕಾರರು ಯಾರಿಗಾದ್ರೂ ಸಾಲ ಕೊಡ್ಬೇಕಾದ್ರ ಹೊಲನೋ ವಸ್ತುನೋ ಒಡವೆನೋ ಅಥವಾ ಯಾರಾದ್ರೂ ವ್ಯಕ್ತಿನ ಶ್ಯೂರಿಟಿ ಇಟ್ಕೊಂಡು ಕೊಡಂತ ಹೇಳ್ಯಾರ.
ಇಟ್ಕಂಡು.
ಅವ್ರು ಶ್ಯೂರಿಟಿ ಹಾಕ್ಸ್ಕೊಂಡ ಸಾಲ ಕೊಡಂತ ಹೇಳ್ಯಾರ. ಗ್ಯಾರಂಟಿ ಅಕ್ಕಪಕ್ಕದವ್ರು ಇಂಥವ್ರಿಗೆ ಗೊತ್ತಿರೋರು ಇದ್ರ.
ಓಹೋ, ನನಗ್ ಗೊತ್ತಿದ್ದವ್ರು ಯಾರು ಪಾಪ, ಹೌದಲ್ಲ?
ಹಾ,
ಪಕ್ಕದ ಮನೆ ಪಾರವ್ವ ಗ್ಯಾರಂಟಿ ಹಾಕಲ್ಲ, ಆಕಿನ ಶಿರುಟಿ ಕೊಟ್ಟು
ಅಲ್ಲ, ಅವ್ರನ್ನ ಕರ್ಕೊಂಬಂದೆ ಅಂದ್ರ ನಿನಗ್ ಒಂದ್ ಲಕ್ಷಕ್ಕೆ ಎಕ್ಸ್ಟ್ರಾನ ಹಾಕತ್ ನೋಡ್, ಮತ್ತ ಸಾಲ ಆಗತ್ ನೋಡು.
ನನಗೆ ಗೊತ್ತಿತ್ತಪ್ಪ, ನಿನಗಿದು ಬೇಕಾ ಬೇಕಂತ ನನಗೆ ಗೊತ್ತಿತ್ತು.
ಯಾಕಂತಂದ್ರ ನೀನು ಕೊಟ್ಟಿಲ್ಲ ಅಂದ್ರ ಅವ್ರ ಹತ್ರ ವಸೂಲಿ ಮಾಡೋದ್ ನನಗ್ ಗೊತ್ತೈತಿ.
ಏ ನನಗೆ ಎರಡು ಲಕ್ಷ ಕೊಟ್ರ ಪಾರ್ವತಿ ಸುರುಟಿ ಮತ್ತಾಕಿ ಗ್ಯಾರಂಟಿ
ಒಳ್ಳೆ ಹುಡುಗಿದಳ, ಮತ್ತ ನೀನು ಪ್ರತಿ ತಿಂಗಳ ಕರ್ಕೊಂಬಂದ್ ಕರ್ಕೊಂಬಂದು ಕರೆಕ್ಟ್ ಟೈಮಿಗೆ ಬಡ್ಡಿ ಸಮೇತ ಕಟ್ಟಿಸ್ಕೊಡ್ತಾಳ.
ಆತ್ ಹೇಳ, ಗ್ಯಾರಂಟಿಯಾಗಿ ನಿನ್ಗೆ ಪಾರ್ವತಿನ ನಾನು ಸುರುಟಿ ಕೊಡ್ತೀನಿಪ್ಪ.
ಈಗ ಐವತ್ ಸಾವಿರ ಗೂಗಲ್ ಪೇ ಮಾಡಿಲ್ಲ, ಹಾ ಹಾಕಿದೆ ನೋಡು, ಚೆಕ್ ಮಾಡ್ಕೊ.
ಆಕೆ ತಡಿ ನೋಡ್ತೀನಿ, ತಡಿ ಮೇಲೆ ಒಂಚೂರು ಚೆಕ್ ಮಾಡ್ತೀನಿ ಯಪ್ಪ.
ಕ್ಯಾಶ್ ಕೊಡಲ್ಲ ಇನ್ಮೇಲೆ, ಏನಿದ್ರು ಫೋನ್ ಪೇ ಗೂಗಲ್ ಪೇ.
ಓ ಇದೇನಾ ಎಂತ ಜಿಪಣಿದು ಐವತ್ತು ಕಳಿಸಿ ಅಲ್ವ, ಇನ್ನು ಒಂದೂವರೆ ಲಕ್ಷ
ಹಾ ಹೌದೌದು. ಅಲ್ಲ, ಇನ್ನೂ ಒಂದೂವರೆ ಲಕ್ಷ ಪಕ್ಕದ ಮನೆ ಪಾರವನ ಶ್ಯೂರಿಟಿ ಕರ್ಕೊಂಬಂದಂದ್ರ ಹಂಗ ಟ್ರಾನ್ಸ್ಫರ್ ಮಾಡೇ ಬಿಡ್ತೀನಿ.
ಮಾಡ್ತಾರ ನೋಡ್ರಿಪ್ಪ ಪಾರವ್ವ.
ಬೇಕೇ ಬೇಕು ಶ್ಯೂರಿಟಿಗೆ.
ಹೌದಲ್ಲ? ಆ ನಿಮ್ ದಣಿಗಳಿಗೆ ಹೇಳ್ಯಾರಲ್ಲ ಅಪ್ಪ, ಯಪ್ಪ ಪುಣ್ಯ ಬರ್ಲಿಯಪ್ಪ ನಿನಗೂ ನಿನ್ ದಣಿಗಳಿಗೂ ಪುಣ್ಯ ಬರ್ಲಿ.
ಹೌದೌದೌದು, ಸರಿ ಸರಿ ಸರಿ. ಹಾ ಇಲ್ಲ, ರೆಡಿ ಇರುತ್ತಲ್ಲ, ನೀನು ಕರ್ಕೊಂಬ ಅಷ್ಟ.
ಒಂದೂವರೆ ಲಕ್ಷ ಮರಿಬ್ಯಾಡಿ. ಹ್ಮ್ ಯಾವ ಇಲ್ಲ ಹೋಗು, ಬರ್ತೀನಿ.
ಹಾ ಆಯ್ತು ಆಯ್ತು. ಪಾರ್ವತಿ,
ಶಿರುಟ್ಟಿ
ಹಾ ಅದೇ ಅದೇ ಅದೇ, ಓಕೆ ಓಕೆ ಓಕೆ.
ಅದನ್ನ ಮರ್ತ ಮರೆಯಂಗಿಲ್ಲ ಮರೆಯಂಗಿಲ್ಲ.
ತಮ್ಮ ಪೇಮೆಂಟು
thank you sir. ನಾನೇ ಈ ಮಂತ್ ಸ್ಯಾಲ್ರಿ ಕೇಳೋಣ ಅನ್ಕೊಂಡಿದ್ದೆ.
ಬೆಳಿಗ್ಗೆ ಸ್ವಲ್ಪ ಬೇಗ ಬರಬೇಕಮ್ಮ.
ಆಯ್ತು.
ಸರ್ ಬಂದಾಗ ನೆಕ್ಸ್ಟ್ ಟೈಮು ನೆಕ್ಸ್ಟ್ ಮಂತಿಂದ ಸಂಬಳ ಜಾಸ್ತಿ ಮಾಡಿಕೊಡ್ತೀನಿ. ಸ್ವಲ್ಪ ಕೆಲಸ ಸ್ವಲ್ಪ ಕಸ್ಟಮರ್ನ ಅಟೆಂಡ್ ಮಾಡುವಾಗ ಸ್ವಲ್ಪ ನಗ್ನಗ್ತಾ ಮಾಡಬೇಕು, ಓಕೆನಾ?
ಓಕೆ.
ಏನ್ರಿ ಮೇಡಮ್ ಅವರ, ಆಫೀಸಿಗೆ ಬಹಳ ಲೇಟ್ ಆಗೈತೆ ಅಂತ ಕಾಣಿಸುತ್ತಾ? ಹತ್ರ ಅಲ್ಲ, ಡ್ರಾಪ್ ಕೊಡ್ತೀನಿ.
ಬೇಡ ಬಿಡಿ, ನಿಮ್ಗೆ ತ್ರಾಸು.
ಯಾಕ್ರಿ ಪಾರವರ, ಮುಖ ಬಹಳ ಸಣ್ಣ ಮಾಡ್ಕೊಂಡಿರಲ್ಲ, ಏನಂತ ಹೇಳ್ರಿ? ರೊಕ್ಕ ಗಿಕ್ಕ ಬೇಕಾದ್ರ ಕೇಳ್ರಿ, ಈ ಬಡವ ನಿಮ್ ಪಾಲಿಗೆ ಸದಾ ಇರ್ತಾನ್ರಿ.
ಏನ್ ಹೇಳೋದ್ರಿ ನನ್ ಕತೆ, ನಿಮ್ಗೆ ಗೊತ್ತೈತಲ್ಲ, ತಾಯಿ ಇಲ್ದೆ ತಬ್ಲಿ ನಾನು. ಸಾಕ್ಬೇಕಾಗಿರೋ ನನ್ ಮಾವನೇ ದುಡ್ಡು ಕಿತ್ಕೊಂಡು ಹೋಗ್ತಾರೆ.
ಮೇಡಮರ, ಈ ಬಂಧು ಬಳಗ ಅನ್ನೋರು ರೊಕ್ಕ ಇದ್ದ ಮಾತ್ರ ನಮ್ಮ ಜೊತೆ ಬರ್ತಾರ್ರಿ, ಸ್ನೇಹಿತರು ಮಾತ್ರ ಸಾಯೋವರೆಗೆ ಬರ್ತಾರ ನೋಡ್ರಿ. ನೀವು ಹಿಂಗ ಇದ್ರ ಮನಶಾಂತಿ ಕಳ್ಕೊಂತೀರಿ. ಮೊದಲು ನೆಮ್ಮದಿಯಾಗಿ ಇರೋದ್ ಕಲ್ಕೋರಿ ಮೇಡಮರ.
ಮನಃಶಾಂತಿ ಎಲ್ಲಿಂದ ಬರ್ತೈತ್ರಿ? ನನ್ ಮಾವ ಮಾಡೋ ಕೆಲ್ಸದಿಂದ ಮಾನ್ಗೇಡಿ ಜೀವನ ನಡ್ಸಂಗಾಗೈತಿ. ಸುಖ ಶಾಂತಿ ನೆಮ್ಮದಿ ಇಲ್ಲದ ಜೀವನ ನಂದು.
ಮೇಡಮರ, ಈ ಪಿಗ್ಗಿ ಪರಮೇಶ ಇರೋದೇ ನಿಮಗೋಸ್ಕರ. ನಿಮಗೇನು ಸಹಾಯ ಬೇಕು ಕೇಳ್ರಿ, ಇಪ್ಪತ್ನಾಲ್ಕು ಗಂಟೆ ನಿಮ್ಮಿಂದ ನಾನು ಇರ್ತೀನಿ. ನಾನ್ ಬಿಟ್ರೆ ನಿಮ್ಗೆ ಯಾರ್ರೀ ದಿಕ್ಕು?
ನೀವು ನನ್ನ ಸಹಾಯಕ್ಕೆ ನಿಂತೀರಿ ಅಂತ ನಮ್ಮ ಮಾವನ್ ಗೊತ್ತಾದ್ರೆ ನನ್ನ ಸಾಯಿಸೇ ಬಿಡ್ತಾನ. ಸುಮ್ಮನೆ ನನ್ನಿಂದ ನಿಮ್ಗೆ ಯಾಕೆ ತೊಂದ್ರೆ? ನೀವು ನನ್ನ ಜೋಡಿ ಮಾತಾಡೋದು ನೋಡಿದ್ರೆ ರಂಪಾಟ ಮಾಡ್ತಾನೆ. ನೀವು ಹೋಗಿರಿ, ನಾನು ಹೋಗ್ತೀನಿ.
ಬಾ ತಂಗಿ, ಯಪ್ಪ ದಣಿ ಎಲ್ಲಿದೆ?
ಹಾ, ನಮಸ್ಕಾರ
ಕಾಣವಲೆ. ಅಯ್ಯ ನಮಸ್ಕಾರ ಯಪ್ಪ, ನಮಸ್ಕಾರ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸಾವ್ಕಾರ. ಅದೇ ಹೋದ್ ಸಾರಿ ಯಮ್ಮ ಕಮಲಮ್ಮಗೆ ಮೂರ್ ಲಕ್ಷ ರೂಪಾಯಿ ಬೇಕಾಗಿತ್ತಂತ ಹೇಳಿದ್ರು. ನೀವ್ ಹೇಳ್ದಂಗೆ ಯಾರಾದ್ರೂ ಶ್ಯೂರಿಟಿ ಬೇಕಂತ ಹೇಳಿದ್ದೆ, ಕರ್ಕೊಂಬಂದಾರ ಪಾರ್ವತಿ ಅವ್ರನ್ನ. ಮತ್ತೆ ಕೊಡೋದು ಹೆಂಗ್ರಿ ಸಾವ್ಕಾರ?
ಕೊಡಿ ಕೊಡಿ, ಸುರುಟಿ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ, ಸುರುಟಿ ತಗೊಂಡ್ ಕೊಡಿ.
ಕುತ್ಕೊಳ್ರಿ.
ಕುಂಡ್ರಲಿಯಪ್ಪ.
ಹಾ, ಕುತ್ಕೋಬೇಕ್ ಮತ್ತ.
ಇವ್ರು ಹೇಳಿದ್ರು ಅಂತ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ತಿಂಗ ತಿಂಗ ಬಡ್ಡಿ ಮಿಸ್ ಮಾಡಬಾರ್ದು. ಇಲ್ಲ ಅಂದ್ರೆ ನಮ್ ಬಗ್ಗೆ ಗೊತ್ತಲ್ಲ, ಮನೆ ಹತ್ರ ಬಂದು ನಾವು ವಸೂಲಿ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಿ ಇವ್ರು ಬರ್ತಾರೆ, ತಿಂಗ ತಿಂಗ ಅದೇನಿದೆ ಸೆಟ್ಲ್ಮೆಂಟ್ ಆಗ್ಬೇಕು.
ಹಾ ನೋಡ್ರಿ ಪಾರ್ವತಿ ಅವ್ರ, ಇವ್ರಿಗೆ ಬರಬ್ಬರಿ ಮೂರು ಲಕ್ಷ ಸಾಲ ಕೊಡಕತ್ತೀನ್ರಿ. ಆ ಯಮ್ಮನ ಮೇಲೆ ಇಟ್ಟಿರ್ಬೇಕು ನೀವೊಂದು ಕಣ್ಣು. ಮನೆ ಬಿಟ್ಟು ಹೋದ್ಲು, ಯಾರ ಜೊತೆ ಆದ್ರು ಅಂದ್ರೆ ಎಲ್ಲಿಗಾದ್ರೂ ಹೋದ್ರು, ತಪ್ಪಿ ತಪ್ಪಿ ರಾತ್ರೋ ರಾತ್ರಿ ಎಸ್ಕೇಪ್ ಆದ್ರು, ತಿಂಗಳ ಬಡ್ಡಿ ಕಟ್ಲಿಲ್ಲ ಅಂದ್ರ ನಾವ್ ನಿಮ್ಮನ್ನ ಕೇಳೋರ್ ನೋಡ್ರಿ. ತಗೊಳ್ಳುವಾಗ ಹೆಂಗ್ ಖುಷಿಯಾಗಿ ಇಸ್ಕೊಳಕತ್ತೀರೋ ವಾಪಸ್ ಕೊಡುವಾಗ ಅದೇ ತರ ಖುಷಿ ಇರ್ಬೇಕ್ ನೋಡ್ರಿ. ಏನಾದ್ರೂ ಹೆಚ್ಚು ಕಮ್ಮಿ ಆತಂತಂದ್ರ ಅವ್ರಿಗೆ ನೀವು ಉತ್ತರ ಕೊಡ್ಬೇಕು.
ನೀವೇನು ಚಿಂತೆ ಮಾಡ್ಬೇಡ್ರಿ, ಒಂದನೇ ತಾರೀಕು ಬರ್ತಿದ್ದಂಗ ನಿಮ್ ಕೈ ಕೊಡ್ತಾರೆ.
ಏನ
ಅಯ್ಯ ಬಡ್ಡಿ ಬಡ್ಡಿ ಅವಸಲಪ್ಪ.
ನೋಡ್ರಿ ಪಾರ್ವತಿ ಅವ್ರೆ, ನಿಮ್ಮ ಗ್ಯಾರಂಟಿ ಮೇಲೆ ಈಗ ಮೂರ್ ಲಕ್ಷ ರೂಪಾಯಿ ಗೂಗಲ್ ಪೇ ಹಾಕಾಕತ್ತೀನಿ. ಮರಿಲಾರ್ದ ಒಂದನೇ ತಾರೀಕ್ ಬರ್ತಿದಂಗ ಬಡ್ಡಿ ಅಸಲು ಎರಡು ಬಂದ್ಬಿಡ್ಬೇಕು ನಮಗ. ಹಾಕಿ ನೋಡ್ರಿ, ಚೆಕ್ ಮಾಡ್ಕೋರಿ. ಬಂದೈತಿಲ್ರಿ?
ಹಾ ಬನ್ನಿ.
ಯವ್ವ ನನ್ನ ಕೂಸ. ಅಲ್ಲ, ಎರಡ್ ಲಕ್ಷಕ್ಕೆ ಹೋಗಿ ಮೂರ್ ಲಕ್ಷ ಬಂತಲ್ಲ ಯವ್ವ. ಯವ್ವ ನನ್ ಒಂದು ದೃಷ್ಟಿ ತೆಗಿತೀನವ್ವ ನಾನು ಕೂಸಿಂದ. ನಡಿ ತಂಗಿ.
ಆತು, ನೂರು ರೂಪಾಯಿ ಹೆಚ್ಚಿಗೆ ಹಾಕಿದೀನಿ ಆಟೋ ರಿಕ್ಷಕ್ಕಂತ.
ಸರಿ.
ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಹೋದ್ರೆ ಹಾಕಿಲ್ಲ.
ಏ ದಣಿಗಳ ಕಾರ್ ಕಳಿಸ್ಬಾರ್ದ್ರೆ ಅಲ್ಲ, ಆಟೋ ರಿಕ್ಷಾನ ಏನದಿರಿಯಪ್ಪ ನೀವು?
ಅಲ್ಲ, ಹ್ಮ್ ಆಯ್ತು.
ನಡಿ ತಂಗಿ, ನಡಿ ನಡಿ ನಡಿ.
ಲೇ ಲೇ ಕರಿಯ, ಇವ್ರಿಬ್ರು ಆಟೋದಲ್ಲಿ ಕರ್ಕೊಂಡು ಮನೆ ಬಿಟ್ಟು ಬರಲಿ.
ಈಗ ಪಿಕ್ನಿ ಪರಮೇಶ ಕಳ್ಳನ್ ಮಗ ನಮ್ಮ ಅಕ್ಕನ ಮಗ್ಳು ತಲೆ ಕೆಡ್ಸಿ ಬಲೆ ಬೆಳ್ಸಾಕತ್ತಾನ. ಇವ್ರಿಬ್ರು ಏನಾದ್ರೂ ಮಾಡ್ಕೊಳ್ಳೋದ್ ಒಳಗಾಗ ಇವ್ನಿಗೇನಾದ್ರೂ ಒಂದು ಬಗ್ನಿ ಗುಟ್ಟ ಇಡ್ಲೇಬೇಕು.
ಪರ್ವಾ, ಏ ಮಗಳೇ ಪರ್ವಾ, ಬಂದೆ ಬಾಯಿ ಒಂಚೂರು ಬರ್ಬೇ ಬಾಯ್. ನಾನು ಒಂಚೂರು ಸಂತಿಗೆ ಹೋಗ್ಬರ್ತೀನಿ. ಮಾತು.
ಪಾರು, ನಾ ಸಂತಿಗೆ ಹೋಗಿ ಬರ್ತೀನಿ ಅವ್ವ. ಮತ್ತ ಮನೇನು ಹೊರಗೆ ಬರಬೇಡ ನೀನು. ಹುಡುಕ್ ಮಾವು ಬಂದಂದ್ರ ವಟ ವಟ ಹೆಚ್ಚಿ ಬಿಡ್ತಾನ. ಹುಷಾರು ನಾನು ತುಂಬಿಡು. ಹಾ, ನಾ ಹೊರಡ್ತೀನಿ. ಯಾರು ಮಾಡ್ಯಾರೋ ಏನು ಬಿಡು, ಹಾಗೆ ತಗ. ಎಟ್ಟಕ್ಕ ಕೊಡವಲ್ ತಡಿಯ, ಏ ತಡಿಯಯ್ಯಪ್ಪ, ಏನೇ ಬಂದಿನ? ಅಯ್ಯೋ ಅಯ್ಯೋ,
ಹಲೋ ಕಮಲಮ್ಮ ಅವ್ರ.
ನಮಸ್ಕಾರ ರೀ ಧಣ್ಯಾರ.
ಅಲ್ಲ
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೇಳ್ರಿ.
ಏನ್ರಿ ಇದು ಒಂದನೇ ತಾರೀಕು ಆಗಾಕ್ ಬಂತು, ಬಡ್ಡಿ ಇಲ್ಲ ಅಸಲಿಲ್ಲ, ಯಾವಾಗ ಕೊಡ್ತೀರಂದ?
ಬಡ್ಡಿ ಅಸಲು ಕೊಡ್ಬೇಕೇನೆ?
ನೋಡ್ರಿ, ನೀವು ಬಂದ್ರ ಬಡ್ಡಿ ಅಸಲು ಕೊಡ್ಬೇಕಾಗತ್ತ. ಒಂದ್ ವೇಳೆ ಪಾರ್ವತಿನ ಕಳಿಸಿದ್ರ ಅಸಲು ಬೇಡ, ಬಡ್ಡಿ ಮಾತ್ರ ಕೊಟ್ರ ಸಾಕು. ಹ್ಮ್ ಹೌದಾ? ಸರಿ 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 ಸರಿ. ಅಲ್ಲ, ಆಕಿನ ಕಳಿಸಿ ಏನಾದ್ರು ಮಾಡಿ ಮತ್ತೆ. ಬಹಳ ದಿನ ಆತು, ಸ್ವಲ್ಪ ಅರ್ಥ ಮಾಡ್ಕೋರಿ ನಮ್ದು ಪರಿಸ್ಥಿತಿ. ಇನ್ನೊಂದ್ ಐವತ್ತು ಸಾವಿರ ಎಕ್ಸ್ಟ್ರಾ ಕಟ್ ಕಳಿಸ್ತೀನಂತ.
ಒಂದು ಲಕ್ಷ ಗೂಗಲ್ಗೆ ಹಾಕತ್ ಹೇಳು.
ಹಲೋ, ಹಾಂ ಸಾಹೇಬ್ರೆ ಹೇಳಿ.
ಹಲೋ, ಏನ್ರಿ ಮೇಡಮ್ ಅವ್ರ, ಆರಾಮದಿರಿ? ಅಲ್ಲ, ಅದೇ ಬಡ್ಡಿ ಬರ್ಲಿಲ್ಲ, ಅಸಲು ಬರ್ಲಿಲ್ಲ, ಯಾವಾಗ ಕೊಡ್ತಾರಂತ?
ಹಾಂ ಕೊಡ್ತಾರೆ ಸಾಹೇಬ್ರೆ.
ಅಲ್ಲ, ನಿಮಗೇನಾದ್ರೂ ಬೇಕಾಗಿತ್ತ ದುಡ್ಡು?
ಹಾಂ ಬೇಕಾಗಿತ್ತು,
ಎಷ್ಟು ಬೇಕಿತ್ತು?
ಒಂದು ಲಕ್ಷ.
ಹೌದಾ? ಆಯ್ತು, ಇವಾಗಲೇ ಗೂಗಲ್ ಪೇ ಮಾಡ್ತೀನಿ. ನೀನೇನು ಬಡ್ಡಿ ಕೊಡೋದು ಬೇಡ, ಅಸಲು ಕೊಡೋದು ಬೇಡ, ಮುಂದೆ ಇಸ್ಕೊಂತೀನಿ ತಗೋ, ನನಗೆ ಗೊತ್ತೈತಿ. ಹಾಂ, ಓಕೆ, ಆದಷ್ಟು ಬೇಗ ಬಾ, ಕಾಯ್ತಾ ಇರ್ತೀನಿ.
ಫೋನ್ ಇಡೋ ನಮ್ಮ ಅಪ್ಪನ, ಏನ್ ತಲೆ ತಿಂತೀಯಪ್ಪ ಅಂತ ನಾನು ಆತಿಡು ಹೇಳಿದ್ ನೆನ್ಪೈತಿಲಿವ? ಇವ ನಡಿ, ನಾ ಸಂತಿಗೆ ಹೋಗ್ಬರ್ತೀನಿ. ಒಳಗ್ ಹೋಗು ನನ್ ಬಂಗಾರ, ಹೋಗಿವ. ಇದು ಮಾವು ಬಂದ್ರೆ ಮೊದಲ್ತಿರ್ತಾನ. ಹಾ, ನಾ ಬರ್ತೀನಿ ಅವ. ಅಭಿ, ನಾನು ನಿನ್ಗೊಂದು ವಿಷಯ ಹೇಳಲೆ? ಪಿಗ್ಮಿ ಪರಮೇಶ್ವರ ಅದಾನಲ್ಲ, ಬಹಳ ಒಳ್ಳೆ ಹುಡುಗದನ. ಆ ಹುಡುಗ ನಿನ್ನ ಚಲೋ ನೋಡ್ಕೋತಾನ ನೋಡಿ. ಇಷ್ಟೆಲ್ಲ ಆಸ್ತಿ ಐತಿ, ಏನ್ ಕಡಿಮೆ ಆಗೈತೆ ಅವಂಗ? ಆ ಹುಡುಗನ್ನ ನೀನು ಮನಸ್ಸಾರೆ ಅವ್ನು ಹೇಳ್ದಂಗೆ ಕೇಳಿದ್ವಿ ಅಂದ್ರ ನೀನ್ ಸುಖವಾಗಿರ್ತೀಯವ್ವ. ಈ ತಾಯಿ ಹಿಂಗ ಅಂತಾಳಂತ ತಪ್ಪು ತಿಳ್ಕೊಬೇಡಿವ. ತಂದೆ ತಾಯಿ ಕಳ್ಕೊಂಡು ಪರದೇಶಿ ನೀನು. ಮಾವ ಕುಡುಕ, ಉಣ್ಣಾಕ್ ಕುಂತ್ರು ಬೈತಿರ್ತಾನ. ಯವ್ವ, ನಿನ್ನ ನೋಡಿ ನನಗೆ ಸಾಕಾಗಿ. ಪರಮೇಶಿ ಹೇಳ್ದಂಗ್ ಕೇಳು, ಒಳ್ಳೆ ಹುಡುಗದನ. ಅವನಿಂದ ನಿನಗೇನಾದ್ರೂ ಆದ್ರ ನಾ ಈ ತಾಯಿ ನಿನ್ ಹಿಂದಿರ್ತೇನೆ.
ಬೇಡವ, ಹೇಳೋಣ ಮಾತು ಕೇಳ್ತಿ ಇಲ್ಲ, ಮುಂದೆ ನಿನ್ ಜೀವನ ಉದ್ಧಾರ ಆಗ್ತೈತಿ.
ಆಯ್ತು, ಹೇಳ್ದಂಗೆ ಕೇಳ್ತೀನಿ. ಚಿಕ್ಕ ವಯಸ್ಸಿಂದ ನನ್ನ ತಾಯಿ ತಾನೇ ನೋಡ್ಕೊಂಡಿದ್ದು. ನೀವು ಹೇಳಿದ ಮಾತು ಕೇಳಲಿಲ್ಲ ಅಂದ್ರೆ ಹೇಗೆ ಹೇಳಿ?
ಪಾರು, ಭಯ ಪಡ್ಬೇಡ. ನನ್ನ ಆಕ್ಸಿಡೆಂಟ್ ಆದಾಗ ಹಾಸ್ಪಿಟ್ಲ್ ಕರ್ಕೋಗಿ ಚೆನ್ನಾಗಿ ನೋಡ್ಕೊಂಡಿದ್ದಿ ಇವ್ರೆ. ನನ್ನನ್ನು ಯಾರು ಬೇಕಾದ್ರೂ ಮದ್ವೆ ಆಗ್ತಾರೆ, ಆದ್ರೆ ನೀನು ಈ ಪುಣ್ಯಾತ್ಮನೇ ಮದ್ವೆ ಆಗ್ಬೇಕು. ನಾನು ಕುಡಿಯೋದ್ ಬಿಟ್ಟು ದುಡ್ದು ಬಿಟ್ಟು ನಿಮ್ಮಿಬ್ರು ಮದ್ವೆ ಮಾಡ್ತೀನಿ, ಭಯ ಪಡ್ಬೇಡಿ, ಬನ್ನಿ.
ಹೌದು, ನಮ್ಮ ಮಾವ
ಅಯ್ಯೋ, ನಿಮ್ಮ ಅವನಲ್ಲಿ ಒಪ್ಕೋಬೇಕು. ಅವನ ಫ್ರೆಂಡಿಗೆ ಹೇಳಿ ಒಂದು ನೈಂಟಿ ಕುಡಿಸಿದೆ, ಸ್ಪೀಡಾಗಿ ಗಾಡಿ ಓಡಿಸಿದೆ, ತಗ್ಗಿನಲ್ಲಿ ಆಕ್ಸಿಡೆಂಟ್ ಮಾಡಿಸಿದೆ, ಆಸ್ಪತ್ರೆಗೆ ಸೇರಿಸಿದೆ, ಬಿಲ್ ಕಟ್ಟಿ ಆಚೆ ಬಂದ ಮೇಲೇನೆ ಕರುಣೆ ಹುಟ್ಟಿದ್ದು ನನ್ನ ಮೇಲೆ ಅವನಿಗೆ.
ಅಂದ್ರೆ ಎಲ್ಲ ನಿಮ್ದೇ ಪ್ರೀ ಪ್ಲಾನ್?
ನಿನ್ನಂತ ಸುಂದರವಾದ ದೇವತೆನ ಪಡೆಯೋದಕ್ಕೆ ಈ ದೇವತೆನೇ ನನ್ನ ಆಶೀರ್ವಾದ.